ನಮಸ್ಕಾರ ಸ್ನೇಹಿತರೆ, Edumanjariಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಇ-ಖಾತಾ ಏನು ರಾಜ್ಯ ಸರ್ಕಾರ ಹೊಸದಾಗಿ ತಂದಿರುವಂಥ ಇ-ಖಾತಾ ಹೊಸ ನಿಯಮ ಇದೆ. ಈ ಹೊಸ ನಿಯಮ ಅಥವಾ ಮನೆ ಇದ್ದರೆ ಅಥವಾ ಸೈಟ್ ಇದ್ದರೆ ಈ ಒಂದು ಮಾಹಿತಿಯನ್ನು ತಪ್ಪದೇ ತಿಳಿದುಕೊಳ್ಬೇಕಾಗ್ತದೆ. ಏಕೆಂದರೆ ಈ ಒಂದು ಇ-ಖಾತಾ ಮಾಡಿಸದೇ ಇದ್ದರೆ ನಿಮ್ಮ ಒಂದು ಸೈಟ್ ಆಗಿರೋದು, ಮನೆ ಆಗಿರೋದು ಬೇರೆ ರೀತಿಯಲ್ಲೇ ಆಗ್ತದೆ. ಆದ್ದರಿಂದ ಈ ಒಂದು ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಅದಕ್ಕಿಂತ ಮೊದಲು ನಮ್ಮ Edu Manjari YouTube channel ಏನಿದೆ, ಈ ಒಂದು ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನೋಡಿ, ಈ ಒಂದು ರಾಜ್ಯ ಸರ್ಕಾರ ಏನು ಇತ್ತೀಚೆಗೆ ಈ ರಾಜ್ಯ ಸರ್ಕಾರ ಹೊಸದಾಗಿ ತಂದಿರುವಂಥ ಒಂದು ನಿಯಮ ಏನಿದೆ, ಇ-ಖಾತಾ ನಿಯಮ. ಇ-ಖಾತಾ ನಿಯಮ ಈ ಒಂದು ಖಾತಾ ನಿಯಮ ಬಗ್ಗೆ ರಾಜ್ಯ ಸರ್ಕಾರ ಹೊಸದಾಗಿ ಒಂದು ಯೋಜನೆಯನ್ನು, ನಿಯಮವನ್ನು ಜಾರಿಗೆ ತಂದಿದೆ. ಈ ನಿಯಮದ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ದರಿಂದ ಈ ಒಂದು ವಿಡಿಯೋ ನೀವು ಸಂಪೂರ್ಣವಾಗಿ ಇದು ನೋಡಿ. ಈ ಒಂದು ಏನು ಖಾತಾ ವಿಷಯದ ಬಗ್ಗೆ ನೀವು ಹೊಸದಾಗಿ ಕೇಳ್ತಾ ಇದ್ದೀರಾ. ರಾಜ್ಯ ಸರ್ಕಾರ ಈ ಒಂದು ಖಾತಾ ವಿಷಯದ ಬಗ್ಗೆ ಹಲವಾರು ಹೊಸ ನಿಯಮಗಳನ್ನು ಜಾರಿಗೆ ತರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಇ-ಖಾತಾ ನಿಯಮವನ್ನು ನೀವು ಕಡ್ಡಾಯವಾಗಿ ಪಾಲಿಸಲೇಬೇಕಾಗ್ತದೆ ಪಾಲಿಸಲೇಬೇಕಾಗ್ತದೆ ಪಾಲಿಸದೇ ಇದ್ದರೆ ಏನಾಗ್ತದೆ ಅಂತ ಎಲ್ಲ ನೋಡೋಣ. ರಾಜ್ಯ ಸರ್ಕಾರ ಏನು ಹೊಸ ನಿಯಮ ತಂದಿದೆ, ಇದರಲ್ಲಿ ಯಾವ ಯಾವ ನಿಯಮಗಳು ಇದ್ದಾವೆ ಮತ್ತು ಇದನ್ನು ಮಹತ್ವ ಏನು ಮತ್ತು ಈ ಒಂದು ಪಾಲಿಸದೇ ಇದ್ದರೆ ಏನಾಗ್ತದೆ ಅಂತೇಳಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಒಂದು ರಾಜ್ಯದಿಂದ ರಾಜ್ಯ ಸರ್ಕಾರ ಏನಿದೆ, ಆಸ್ತಿ ಒಂದು ಆಸ್ತಿ ಹೊಂದಿದವರಿಗೆ ಮತ್ತು ಈ ಥರ ಬೇರೆ ಬೇರೆ ಏನಾದರೂ ಹೊಂದಿದವರಿಗೆ ಅವರು ಅಂಥವರ ಒಂದು ಖಾತೆಗೆ ಸಂಬಂಧಿಸಿದಂತೆ ಹೊಸ ಮಾಹಿತಿ ಹಾಗೂ ಮಹತ್ವದ ಒಂದು ಮಾಹಿತಿ ಏನಪ್ಪ ಅಂದರೆ, ಈ ಆಸ್ತಿಗೆ ಈ ಆಸ್ತಿಗೆ ಏನು ಈ ಆಸ್ತಿ ಇದೆ, ಈ ಆಸ್ತಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಏನಿದೆ, ರಾಜ್ಯ ನೋಂದಣಿ ಮುದ್ರಾಂಕ ಇಲಾಖೆ, ರಾಜ್ಯ ನೋಂದಣಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಏನಿದೆ, ಈ ಒಂದು ಇಲಾಖೆ ಒಂದು ಮಹತ್ವದ ಒಂದು ನಿಯಮವನ್ನು ಹಂಚಿಕೊಂಡಿದೆ, ಈ ವಿಷಯವನ್ನು ಹಂಚಿಕೊಂಡಿದೆ. ಇದೇನಪ್ಪ ಅಂದರೆ, ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅಕ್ಟೋಬರ್ ಅಂದರೆ ನಿನ್ನೆ ಒಂದು ತಾರೀಕಿನಿಂದ ಈ ಕಾವೇರಿ ತಂತ್ರಾಂಶಗಳ ಮೂಲಕ ಮಹತ್ವದ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಬೇಕಂತೇಳಿ ಸರ ರಾಜ್ಯ ಸರ್ಕಾರ ತಿಳಿಸಿದೆ. ರಾಜ್ಯ ಸರ್ಕಾರ ಏನು ತಿಳಿಸಿದೆಪ್ಪ ಅಂದರೆ, ಅಕ್ಟೋಬರ್ ಏಳರಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಒಂದು ಕಾವೇರಿ ತಂತ್ರಾಂಶ ಏನು ಮೂಲಕ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಪ್ರಾರಂಭಿಸಬೇಕಂತೇಳಿ ಈ ಒಂದು ಮಾಹಿತಿಯನ್ನು ತಿಳಿಸಿದೆ. ಈ ಒಂದು ಇ-ಖಾತಾ ಏನು ಇದೆ, ಈ ಒಂದು ಈ ಆಸ್ತಿ ಆಸ್ತಿಗೆ ಸಂಬಂಧಪಟ್ಟಿದ್ದು ಈ ಒಂದು ಯೋಜನೆ ಆಗಿರ್ತದೆ. ಈ ಆಸ್ತಿ ಅಂದರೆ ಈ ಆಸ್ತಿ ಏನಿದೆ, ಈ ಒಂದು ತ ಆಸ್ತಿ ನಾಳೆಯಿಂದ ಅಂದರೆ ಒಂದು ಅಕ್ಟೋಬರ್ ಏಳನೇ ತಾರೀಕಿಂದ ಇದು ಪ್ರಾರಂಭ ಆಗ್ತದೆ. ನಿನ್ನೆಯಿಂದಲೇ ಪ್ರಾರಂಭ ಆಗಿದೆ ಇದು. ಕಾವೇರಿ ತಂತ್ರಾಂಶ ಹಾಗೂ ಈ ತಂತ್ರಾಂಶ ಏನಿದೆ ರಾಜ್ಯದಲ್ಲಿ ಒಂದು ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಏನು ಇಲಾಖೆ ಇದೆ, ಈ ಒಂದು ಇಲಾಖೆಯ ಅಧೀನದಲ್ಲಿ ಈ ಆಸ್ತಿ ಖಾತಾವನ್ನು ಒಂದು ಹೊಸದಾಗಿ ಪರಿಚಯಿಸ್ತಾ ಇದೆ. ಈ ಈ ಒಂದು ಏನು ಈ ಖಾತಾ ಇದೆ, ಈ ಒಂದು ಈ ಖಾತಾವು ಎರಡು ತಂತ್ರಾಂಶದಲ್ಲಿ ಈ ಆಸ್ತಿ ತಂತ್ರಾಂಶ ಆಗಿರೋದು ಮತ್ತು ಬೇರೆ ಬೇರೆ ಈ ಕಾವೇರಿ ಆಸ್ತಿ ಮತ್ತು ಈ ಖಾತೆಯನ್ನು ಎರಡು ತಂತ್ರಾಂಶ ಇದೆ. ಈ ಎರಡೂ ತಂತ್ರಾಂಶಗಳ ಮೂಲಕ ಈ ಒಂದು ಹೊಸ ಯೋಜನೆಯನ್ನು ನಿಯಮವನ್ನು ಪಾಲಿಸಬೇಕಂತೇಳಿ ಹಲವಾರು ಜಿಲ್ಲೆಗಳಲ್ಲಿ, ಅಂದರೆ ಎಲ್ಲ ಜಿಲ್ಲೆಗಳಿಗೆ ಕಡ್ಡಾಯಗೊಳಿಸಿದೆ ಇದು. ಈ ಈ ಆಸ್ತಿ ಆಗಿರ್ಬೋದು, ಈ ಒಂದು ಇನ್ನೊಂದು ಈ ಖಾತೆ ಏನಿದೆ ಎಲ್ಲ ಜಿಲ್ಲೆಗಳಲ್ಲಿ ಇದು ಕಡ್ಡಾಯಗೊಳಿಸಿದೆ. ಈ ಒಂದು ಇದರ ಒಂದು ಮಹತ್ವ ಅಥವಾ ಹಲವು ಜಿಲ್ಲೆಗಳಲ್ಲಿ ಏನು ನೋಂದಣಿ ಇದು ಕಡ್ಡಾಯವಾಗಿದೆ. ಈ ಜಿಲ್ಲೆಗಳಲ್ಲಿ ನಾಳೆಯಿಂದ ಒಂದು ನೋಂದಣಿಯು ಏನು ಇದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇದೆ ನಾಳೆಯಿಂದ ಪ್ರಾರಂಭಗೊಳ್ಳುತ್ತದೆ. ಅದರಲ್ಲಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಮತ್ತು ತುಮಕೂರು ಆಗಿರ್ಬೋದು, ಕೋಲಾರ ಆಗಿರ್ಬೋದು, ರಾಮನಗರ, ಮಂಡ್ಯ, ಮೈಸೂರು, ಕೊಡಗು, ಮಂಗಳೂರು, ವಿಜಯನಗರ, ಗದಗ, ಶಿವಮೊಗ್ಗ, ಕಾರವಾರ, ಉಡುಪಿ, ಬೆಳಗಾವಿ, ಧಾರವಾಡ, ವಿಜಯಪುರ ಮತ್ತು ಈ ಕಲಬುರಗಿ, ಈ ಥರ ಯಾದಗಿರಿ ಹಲವಾರು ಜಿಲ್ಲೆಗಳಿಗೆ ಸೇರಿ ಈ ಒಂದು ವ್ಯಾಪ್ತಿಯನ್ನು ಏನು ನೋಂದಾಣಿಕೆ ನೋಂದಣಿ ನೋಂದಣಿ ಇದೆ, ಈ ಆಸ್ತಿ ಕಡ್ಡಾಯವಾಗಿ ಈ ಒಂದು ಜಿಲ್ಲೆಗಳಿಗೆ ಘೋಷಣೆ ಮಾಡಲಾಗಿದೆ. ಈ ಆಸ್ತಿಗೆ ಸಂಬಂಧಿಸಿದಂತೆ ಈ ರಾಜ್ಯ ಸರ್ಕಾರ ಏನಿದೆ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಇದರಲ್ಲಿ ತೋರಿಸಿ ಸೂಚಿಸಿದೆ. ಅಂಥ ವಿಷಯಗಳು ಏನಪ್ಪ ಅಂದರೆ ಈ ಕಾಸ್ತಿ ಈ ಆಸ್ತಿ ಖಾತಾ, ನೀವು ಈ ಒಂದು ಈ ಆಸ್ತಿ ಖಾತಾ ಏನಿದೆ, ಮೊದಲನೇದಾಗಿ ಈ ಆಸ್ತಿ ಖಾತಾ, ಈ ಆಸ್ತಿ ಖಾತಾ ಇದರ ಬಗ್ಗೆ ತಿಳ್ಕೊಳ್ಳೋದಾದರೆ ಇದರಲ್ಲಿ ಪಿ ಐ ಡಿ ನಂಬರ್ ಅಂತೇಳಿ ಬರ್ತದೆ. P I D number P I D number ಇದು ಒಂದು ಸ್ವತ್ತುಗಳ ನೋಂದಣಿ, ಇದು ಏನು ಸ್ವತ್ತುಗಳ ನೋಂದಣಿಗೆ ಸಾಧ್ಯವಿರುವುದಿಲ್ಲ. ಇದು ನಿಮ್ಮ ಒಂದು ಸ್ವತ್ತಿಗೆ ಏನು P P D I number ಇರ್ತದೆ, ಅಂದರೆ ಪಿ I D number ಸಂಖ್ಯೆ ಇದ್ದರೆ ನೀವು ಈ ಒಂದು ಸ್ವಂತ ಜಾಗ ಅಂತೇಳಿ ಖಚಿತಪಡಿಸ್ಕೊಳ್ಬೇಕಂತೇಳಿ ಸರ್ಕಾರ ತಿಳಿಸಿದೆ. ಈ ತಂತ್ರಾಂಶ ಮಾತ್ರ ಈ ಒಂದು ಅನುಮತಿಯನ್ನು ನೀಡಿದೆ. ಮತ್ತೊಂದು ಏನು ಈ ಆಸ್ತಿ ಇದೆ, ಅದೇ ರೀತಿಯಾಗಿ ಈ ತಂತ್ರಾಂಶ ಅಂತ ಬರ್ತದೆ. ಈ ತಂತ್ರಾಂಶ ಇದು ಒಂದು ಈ ತಂತ್ರಾಂಶ ಏನಿದೆ, ನೀವು ನೋಂದಣಿ ವೇಳೆ ಒಂದು ಸ್ವತ್ತಿಗೇನು ಸಂಬಂಧಿಸಿದಂತೆ ಗುರುತಿನ ಮಾಹಿತಿಯನ್ನು ನೀವು ಈ ಆಸ್ತಿ ತಂತ್ರಾಂಶ ಮೂಲಕ ನೀವು ಅದರ ಮೂಲಕ ಮಾತ್ರ ಪಡೆದುಕೊಳ್ಬೇಕಾಗ್ತದೆ. ಅಥವಾ ನೀವು ಏನು ಭೌತಿಕ ನೋಂದಣಿ ಇರ್ತದೆ ಅಂಥ ನೋಂದಣಿ ನೋಂದಣಿಗಳಿದ್ದರೆ ನೀವು ಆ ಸರ್ಕಾರ ಪರಿಗಣಿಸುವುದಿಲ್ಲ. ಆದ್ದರಿಂದ ಈ ಒಂದು ಏನು ಈ ಆಸ್ತಿ ತಂತ್ರಾಂಶ ಮಾತ್ರ ನೀವು ಪಡೆದುಕೊಳ್ಬೇಕಾಗ್ತದೆ. ಈ ಒಂದು ವಿಷಯವನ್ನು ಸರ್ಕಾರವೇ ಖುದ್ದಾಗಿ ಸ್ಪಷ್ಟಪಡಿಸಲಾಗಿದೆ. ಅಂದರೆ ನೀವು ನೋಂದಣಿ ಮಾಡುವ ಸಂದರ್ಭದಲ್ಲಿ ಪತ್ರ ವ್ಯವಹಾರವನ್ನು ಅಡ ಇದೇನು ಅನುಮತಿ ನೀಡುವುದಿಲ್ಲ ಅಂತೇಳಿ ಸರ್ಕಾರ ತಿಳಿಸಿದೆ. ಇನ್ನು ತಂತ್ರಾಂಶ ಸಂಯೋಜನೆ ಅಂತೇಳಿ ಇದರಲ್ಲೇ ಬರ್ತದೆ. ತಂತ್ರಾಂಶ ಸಂಯೋಜನೆ, ತಂತ್ರಾಂಶ ಸಂಯೋಜನೆ ಅಂತೇಳಿ ಇದರಲ್ಲೇ ಬರ್ತದೆ. ನೀವು ಇದನ್ನು ಸಹ ನೋಡ್ಕೊಳ್ಬೇಕಾಗ್ತದೆ. ಇದು ಈ ಒಂದು ಏನು ಆಸ್ತಿ ಖಾತಾದಲ್ಲಿ ಆ ಒಂದು ಏನು ತಂತ್ರಾಂಶ ಯೋಜನೆ ಬರ್ತದೆ, ಈ ಒಂದು ಯೋಜನೆಯನ್ನು ಹೊರತುಪಡಿಸಿ ಬೇರೆ ಯಾವುದಾದ್ರೂ ವಿಧಾನದಿಂದ ನೀವು ನೋಂದಣಿ ಮಾಡಿದ್ದಲ್ಲಿ ಕ್ರಮ ತೆಗೆದುಕೊಳ್ಳುತ್ತದೆ ಅಂತೇಳಿ ಸರ್ಕಾರ ತಿಳಿಸಿದೆ. ಮತ್ತು ಈ ಆಸ್ತಿ ಕಡ್ಡಾಯ ಆಗಿರ್ತದೆ. ಇದು ಈ ಆಸ್ತಿ ಏನಿರ್ತದೆ, ಈ ಒಂದು ಈ ಆಸ್ತಿ ಖಾತಾ ಇದು ಕಡ್ಡಾಯವಾಗಿರ್ತದೆ. ಈ ಒಂದು ಈ ಪ್ರಾಪರ್ಟಿ ಏನಿದೆ ಇದು ರಾಜ್ಯದಲ್ಲಿ ಆಸ್ತಿ ಹೊಂದಿರುವವರಿಗೆ ಮತ್ತೊಂದು ಏನು ವಿಷಯ ತಿಳಿಸ್ಬೇಕಪ್ಪ ಅಂದರೆ ಅಂದರೆ ಅವ್ರಿಗೆ ಅಪ್ಡೇಟ್ ನೀಡಲಾಗಿ ವಿಷಯವನ್ನು ತಿಳಿಸಲಾಗಿದೆ. ಈ ಒಂದು ಆಸ್ತಿ ಖಾತೆಯನ್ನು ಮಾಡಿಸ್ಕೊಳ್ಳೋದು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಇದು ಕಡ್ಡಾಯವಾದ ಒಂದು ವಿಷಯವಾಗಿದೆ. ಈ ಆಸ್ತಿ ಏನು ಈ ಆಸ್ತಿ ಅಂತಿದೆ, ಈ ಆಸ್ತಿಯ ಬಗ್ಗೆ ನೀವು ಮಾಹಿತಿಯನ್ನು ತಿಳಿದುಕೊಳ್ಳೋ ಏನಾದರೂ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಪ್ಪ, ಇದರ ಮಾಹಿತಿ ನಿಮಗೆ ಜಾಸ್ತಿ ಏನೋ ಗೊತ್ತಿಲ್ಲಪ್ಪ ಅಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡ್ಬೋದು. ಅದ್ರ ಬಗ್ಗೆ ಸವಿಸ್ತಾರವಾಗಿ ಒಂದು ಒಂದು ಮಾಹಿತಿಯನ್ನು ನೀಡೋಣ. ಮತ್ತು ಅದೇ ರೀತಿಯಾಗಿ ಈ ಒಂದು ಆಸ್ತಿಯ ಬಗ್ಗೆ ಸರ್ಕಾರದಿಂದಲೇ ಖುದ್ದಾಗಿ ತಿಳಿದುಕೊಳ್ಬೇಕಪ್ಪ ಅಂದರೆ ನೀವು ಈ ಒಂದು ಮ ಏನು ಸ ರಾಜ್ಯ ಸರ್ಕಾರದ ಸಹಾಯವಾಣಿ ಇದೆ, ಈ ನೋಂದಣಿ ಮತ್ತು ಮುದ್ರಾಂಕ ಯೋಜನೆ ಏನು ಆ ಒಂದು ನೋಂದಣಿ ಮತ್ತು ಮುದ್ರಾಂಕ ಯೋಜನೆಯ ಒಂದು ನೋಂದಣಿ ಸಂಖ್ಯೆ ಇದೆ, ಸಹಾಯವಾಣಿ ಇದೆ. ನೀವು ಈ ಸಹಾಯವಾಣಿಗೆ ಸಹ ಕಾಲ್ ಮಾಡಬಹುದಾಗಿದೆ. Zero eight zero six eight two six five three one six ಅಂತೇಳಿ ಈ ಒಂದು ಸಹಾಯವಾಣಿ ಇದೆ. ನೀವು ಇದಕ್ಕೂ ಸಹ ಕಾಲ್ ಮಾಡಿ ಆ ಒಂದು ಮುದ್ರಾ ಯೋಜನೆ ಏನು ಇದು ಈ ಆಸ್ತಿ ಇದೆ, ಈ ಒಂದು ಈ ಆಸ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ತಿಳಿದುಕೊಳ್ಬೋದಾಗಿದೆ. ಮತ್ತು ಈ ಒಂದು ಈ ಥರ ಬೇರೆ ಬೇರೆ ಏನು ಯೋಜನೆಗಳಾಯಿತು ಅಥವಾ ನಿಯಮಗಳಾಯಿತು, ರಾಜ್ಯ ಸರ್ಕಾರದಿಂದ ಹಲವಾರು ಯೋಜನೆಗಳು ಬರ್ತಾ ಇದ್ದಾವೆ. ಆ ಒಂದು ಯೋಜನೆಗಳಾಗಿರ್ಬೋದು ಮತ್ತು ಬೇರೆ ಬೇರೆ ವಿವಿಧ ಸವಲತ್ತುಗಳಾಗಿರ್ಬೋದು, ಈ ಎಲ್ಲ ಮಾಹಿತಿಯನ್ನು ನಮ್ಮ Edu Manjari YouTube channel ಏನಿದೆ, ಈ ಒಂದು Edu Manjari YouTube channel ಮೂಲಕ ತಿಳಿಸ್ತಾ ಇದ್ದೇವೆ. ನೀವು ಆದ್ದರಿಂದ ನಮ್ಮ Edu Manjari YouTube channel ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ.